ಮಾನ್ಯ ಅಧ್ಯಕ್ಷರೇ, ರಾಜ್ಯದ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ವಿವಿಧ ಜಿಲ್ಲೆಗಳಿಗೆ ತೆರಳಿ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸದಂತೆ ನಿರ್ಬಂಧ ಹೇರುತ್ತಿರುವಂತ ಕುರಿತು ಮತ್ತು ವಿನಾಕಾರಣ ನೋಟಿಸ್ ನೀಡಿ ತೊಂದರೆ ಕುರಿತು ಅಂತ ಕುರಿತು ಮಾನ್ಯ ಗೃಹ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೃಹ ಸಚಿವರ ಪರವಾಗಿ ಉತ್ತರವನ್ನು ಮಂಡಿಸುತ್ತಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಜಿಲ್ಲೆಗಳಿಗೆ ನಿರ್ಬಂಧವನ್ನ ಹೇರುವಂಥದ್ದು ಮತ್ತು ಹಿಂದೂ ಸಂಗಮ, ಹಿಂದೂ ಸಮಾಜೋತ್ಸವಗಳಿಗೆ ಭಾಗವಹಿಸದಂತೆ ದೊಡ್ಡ ಪ್ರಮಾಣದಲ್ಲಿ ತಡೆಯುವಂತ ಪ್ರಯತ್ನವನ್ನ ಪೊಲೀಸ್ ಇಲಾಖೆಯ ಮುಖಾಂತರ ಇವತ್ತು ಸರ್ಕಾರ ಮಾಡ್ತಾ ಇದೆ. ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ್ ಭಟ್ಟು, ಶರಣ್ ಪಂಪ್ವೆಲ್ಲು, ಚಕ್ರವರ್ತಿ ಸೂಲಿಬೆಲೆ, ವಿಕಾಸ್ ಪುತ್ತೂರು, ಪುನೀತ್ ಕೆರೆಹಳ್ಳಿ ಇಂಥ ಎಲ್ಲ ಪ್ರಮುಖರ ಮೇಲೆ ಬೇರೆ ಬೇರೆ ರೀತಿಯಾದಂಥ ಮೊಕದ್ದಮೆಗಳನ್ನ ಹಾಕಿ ಆ ಜಿಲ್ಲೆಗಳಿಗೆ ಹೋಗಬಾರ್ದು ಅನ್ನುವಂತ ಹುನ್ನಾರವನ್ನ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಾನು ಮಾನ್ಯ ಸಚಿವರಿಗೆ ಕೇಳುವಂಥದ್ದು, ನೀವು ಯಾವುದೇ ಗಲಾಟೆಗಳು, ಗಲಭೆಗಳು ಹಿಂದೂ ಸಮಾಜೋತ್ಸವದಲ್ಲಿ ಆದಂತ ಉದಾಹರಣೆಗಳು ನಮ್ಮ ಹತ್ರ ಇಲ್ಲ. ಇದರ ನಡುವೆ ನೀವೇ ಬಹಳ ಊಹೆಯನ್ನ ಮಾಡಿಕೊಂಡು ಇನ್ನೇನೋ ಆಗ್ಬಿಡುತ್ತೆ ಅನ್ನುವಂತ ಮುಂದಾಲೋಚನೆಯನ್ನು ನೀವೇ ತೆಗೆದುಕೊಂಡು ಇಂಥ ಎಲ್ಲ ಕಾರ್ಯಕರ್ತರ ಮೇಲೆ ವಿನಾಕಾರಣವಂತ ಮೊಕದ್ದಮೆಗಳ ನೀವು ಹಾಕ್ತಾ ಇದ್ದೀರಿ. ನಾನು ತರೀಕೆರೆನಲ್ಲಿ ನಿಮ್ಮ ಚಿಕ್ಕಮಗಳೂರಿನ ಪೊಲೀಸ್ ಅಧಿಕಾರಿಗಳು ಕೊಟ್ಟಂತ ಒಂದು ನೋಟಿಸ್ ಅನ್ನ ನಿಮ್ಗೆ ಗಮನಕ್ಕೆ ತರ್ತೇನೆ ಕಾನೂನು ಸಚಿವರಿಗೆ. ವಿಕಾಸ್ ಪುತ್ತೂರ್ ಮೇಲೆ ತರೀಕೆರೆನಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋದಾಗ ಅವ್ರು ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಡ್ಬೇಕಾದ್ರೆ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಘನ ಕರ್ನಾಟಕ ಸರ್ಕಾರವು ಜಾರಿಗೆ ತಂದಿರುವ ದ್ವೇಷ ಭಾಷಣ ಮಸೂದೆಯ ಅನ್ವಯ ಈ ಕಾಯ್ದೆ ಉಲ್ಲಂಘನೆ ಆಗುವ ರೀತಿಯಲ್ಲಿ ನಡ್ಕೊಳ್ಬಾರ್ದು ಅಂತಿದೆ. ಇನ್ನು ಕಾನೂನು ಜಾರಿಗೆ ಬರಲಿಲ್ಲ, ರೈಟಿಂಗ್ ಅಲ್ಲಿ ಅದನ್ನ ನೋಟಿಸ್ ಕೊಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ ಇದು? ಎರಡ್ ಸಾವಿರದ ಇಪ್ಪತ್ತೈದು ಅಂತ ಅವ್ರು ಹೇಳ್ತಾರೆ. ಎರಡನೇದು ಮಾನ್ಯ ಅಧ್ಯಕ್ಷರೇ, ಒಂದು ಎಫ್ ಐ ಆರ್ ಅನ್ನ ಒಂದ್ ಲೈನ್ ಓದ್ತೀನಿ ನಾನು, ತುಂಬಾ ಹೋಗಲ್ಲ, ಯಾಕೆಂತಂದ್ರೆ ಯಾವುದು ಪ್ರಚೋದನೆ ಅನ್ನುವಂಥದ್ದು ಗೊತ್ತಾಗಬೇಕು ಅಂತ. ಒಂದ್ ನಿಮಿಷ, ಒಂದೇ ನಿಮಿಷ. ಮಾನ್ಯ ಪ್ರಭಾಕರ್ ಭಟ್ರು ಭಾಷಣ ಮಾಡಿದ್ರು ಅಂತ ಹೇಳಿ ಎಫ್ ಐ ಆರ್ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಏನ್ ಉಲ್ಲೇಖ ಮಾಡ್ತಾರೆ? ಕಲ್ಲಡ್ಕ ಪ್ರಭಾಕರ್ ಭಟ್, ಈ ದೇಶದಲ್ಲಿ ಮೊಘಲರ ಆಕ್ರಮಣ ನಡೆಯಿತು, ಏಳ್ನೂರ ಐವತ್ತು ವರ್ಷಗಳ ಕಾಲ ಶಾರೀರಿಕವಾದ ಆಕ್ರಮಣ, ಅದಾದ ಮೇಲೆ ಕ್ರಿಶ್ಚಿಯನ್ರು ಬಂದ್ರು, ಬ್ರಿಟಿಷರು ಬಂದ ಮೇಲೆ ಶಾರೀರಿಕ ಮಾತ್ರವಲ್ಲ ಬೌದ್ಧಿಕ ಆಕ್ರಮಣ ನಡೆಯಿತು ಅಂತ ಅವ್ರು ಹೇಳ್ತಾರೆ.
ಅಲ್ಲ, ಇದು
ಇದರಲ್ಲಿ ಏನ್ ಕೋಮು ಪ್ರಚೋದನೆ ಇದೆ? ಸತ್ಯ ಹೇಳಿದ್ರಲ್ಲಿ ಇವ್ರಿಗೇನು ಸರ್ಕಾರಕ್ಕೆ ಏನ್ ಸಮಸ್ಯೆ?
ಆಯ್ತು, ನೀವು ಏನೋ ಗಮನ ಸೆಳೆ.
ಮತ್ತೆ ಇದನ್ನ ಯಾರು ನಾನು ಹೇಳ್ತಾ ಇರೋದು, ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾವ ಮೊಕದ್ದಮೆಯೂ ದಾಖಲಾಗ್ಲಿಲ್ಲ.
ಸುನೀಲ್, ಏನಂತ ಸೆಳೀತೀರಿ
ಸೋಮೋಟ ಜಿಲ್ಲಾಡಳಿತ ಹಿಂದೂ ಸಂಗಮಕ್ಕೆ ಹೋಗಬಾರ್ದು, ಹಿಂದೂ ಸಮಾಜಕ್ಕೆ ಹೋಗಬಾರ್ದು ಅಂತೇಳಿ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣವಾದಂತಹ ಮೊಕದ್ದಮೆಗಳನ್ನ ಹಾಕಿದ್ರೆ ನಿಮ್ ಸರ್ಕಾರಕ್ಕೆ ಹಿಂದೂ ಕಾರ್ಯಕರ್ತರನ್ನ ಸಹಿಸ್ಕೊಂಡ್ರೆ ಆಗಲ್ವಾ?
ಸಚಿವರೇ?
ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಕಂಡ್ರೆ ಈ ಸರ್ಕಾರಕ್ಕೆ ಆಗಲ್ವಾ? ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ಒಂದು ಕಡೆ ತಡಬಡಾಯಿಸುವಂತ ಪರಿಸ್ಥಿತಿ ಈ ಸರ್ಕಾರಕ್ಕೆ ನಿರ್ಮಾಣ ಆಗಿದೆಯಾ?
ಆಯ್ತು ಸರ್, ಉತ್ತರ ಕೊಡಿ.
ಹಾಗಾಗಿ ನಾನು ಸರ್ಕಾರಕ್ಕೆ ನಿಮ್ಮ ಮುಖಾಂತರ ಆಗ್ರಹ ಮಾಡೋದು, ದಯಮಾಡಿ ಕರ್ನಾಟಕದಲ್ಲಿ ಇಂಥ ವಾತಾವರಣವನ್ನ ಸೃಷ್ಟಿ ಮಾಡಬೇಡಿ. ಎಲ್ಲೋ ಆ ರೀತಿಯಾದಂತಹ ಗಲಾಟೆಗಳು ನಡೆದಿಲ್ಲ, ಎಲ್ಲೋ ಆ ರೀತಿಯಾದಂತಹ ಪೊಲೀಸರು ವಿನಾಕಾರಣ ಯಾವ್ದಾದ್ರು ನೋಟಿಸ್ಗಳನ್ನ ಕೊಡುವಂಥದ್ದು ಸರಿಯಲ್ಲ.
ಓಕೆ
ತಕ್ಷಣ ಈ ಕಾಯ್ದೆ ಬರೋಕ್ಕಿಂತ ಮುಂಚೆನೆ ಕಾಯ್ದೆ ಬಂದಿದೆ ಅಂತೇಳಿ ಯಾವ ಪೊಲೀಸ್ ಅಧಿಕಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಸರ್ಕಾರ ಈ ಕುರಿತಂತೆ ತನ್ನ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಕುಮಾರ್ ಅವರು ಮಂತ್ರಿಗಳಾಗಿ ಬಹುಕಾಲ ಸೇವೆ ಮಾಡಿದವರು. ಕಾನೂನು ನಿಯಮ ಇವೆಲ್ಲವುಗಳ ಬಗ್ಗೆಯೂ ಸಾಕಷ್ಟು ತಿಳಿದವರು. ನಾನು ಇಷ್ಟೇ ಹೇಳ್ತೇನೆ, ಇಲ್ಲಿ ಸರ್ಕಾರ ಇಂಥ ವಿಚಾರಗಳಲ್ಲಿ, ವಿಷಯಗಳಲ್ಲಿ ನಮ್ಮ ಮಟ್ಟಕ್ಕೆ ಇವು ಬರೋದಿಲ್ಲ. ಇವುಗಳು ಎಸ್ ಪಿ ಡಿ ಸಿ ಚಿಂತನೆ ಮಾಡಿ ಅವರು ಈ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳ ಬಗ್ಗೆ ನಿರ್ಬಂಧ ಮಾಡಬೇಕು, ಯಾವ ನಿರ್ಬಂಧ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಈ ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆಯಂತೆ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕಾಗಿ ಆ ದೃಷ್ಟಿಯಿಂದ ಕ್ರಮ ಕೈಗೊಳ್ಳುತ್ತಾರೆ ಹೊರತು ಯಾವ ಹಸ್ತಕ್ಷೇಪವು ಸರ್ಕಾರದಿಂದ ಇರೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾರ ಎಲ್ಲ ಸರ್ಕಾರಗಳ ಕಾಲದಲ್ಲೂ ಈ ಪ್ರಕ್ರಿಯೆ ನಡೆದಿರ್ತದೆ. ಎಸ್ ಪಿ ಡಿ ಸಿ ಅವರು ಕೂಡ್ಕೊಂಡೇ ಈ ನಿರ್ಣಯಗಳನ್ನು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ explanations will be sought from the concerned officers. ಅಂದರೆ ಜಿಲ್ಲಾಧಿಕಾರಿಗಳಿಗೆ ಯಾರು ಬೇಕೋ ಅವ್ರನ್ನ ವಿವರಣೆ ಕೇಳ್ತಾರೆ, ಪೊಲೀಸ್ ಆಫೀಸರ್ಸನ್ನು ವಿವರಣೆ ಕೇಳ್ತಾರೆ. ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳಾಗಲಿ ಕ್ರಮಗಳಾಗಲಿ ಅವುಗಳನ್ನು ಹದ್ದುಬಸ್ತಿಯಲ್ಲಿ ಇಡೋದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಕ್ರಮ ವಹಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ಹೇಳ್ತಾ ಇರೋದು ನಿಮ್ಮ ಕಾಯ್ದೆ ಬರೋದಕ್ಕಿಂತ ಮುಂಚೆನೆ ಒಬ್ಬ ಪೊಲೀಸ್ ಅಧಿಕಾರಿ ಎಲ್ಲಿ ಕೊಟ್ಟಿದ್ದಾರೆ ನೀವು?
ಗಮನ ಸೆಳೆದು ಸರ್ಕಾರ ಉತ್ತರ ಕೊಟ್ಟಿದೆ ಅಲ್ಲ ಈಗ.
ಅಧ್ಯಕ್ಷರೇ, ನಾ ಒಂದೇ ನಿಮಿಷ ಒಂದೇ ನಿಮಿಷ ಕಾನೂನು ಸಚಿವರೇ, ಈಗ ಈ- ಈ ಈ ಕಾನೂನು ನೀವು ಇಲ್ಲಿ ಅಸೆಂಬ್ಲಿಯಲ್ಲಿ ಅವತ್ತು ತರಾತುರಿಯಲ್ಲಿ ಮನ್ನಣೆ ಮಾಡಿದ್ರಿ.
ಒಂದು
ಗವರ್ನರ್ ಸೈನ್ ಹಾಕಿದಾರ? ಗವರ್ನರ್ ಸೈನ್ ಹಾಕಿದ್ರೆ ಕಾಯ್ದೆ ಆಗುತ್ತೆ. ನೀವು ಗವರ್ ಆ ಇಲ್ಲ ಇಲ್ಲ ಪ್ರಶ್ನೆನೇ ಇಲ್ಲ, ಇಲ್ಲಿ ಪ್ರಶ್ನೆನೇ ಇಲ್ಲ.
ಈಗ ಈಗ ಪ್ರಶ್ನೆ ಏನಿದೆ ಅಲ್ಲಲ್ಲ,
ಕಾಯ್ದೆ ಇಲ್ದಿಕ್ ಮುಂಚೆನೆ ಅವನು ಕಾಯ್ದೆಯಲ್ಲಿ ಈ ಕಾಯ್ದೆ ಮೆನ್ಷನ್ ಮಾಡಿದ್ದಾನೆ.
ಅದು ಇವರು ಗಮನ ಸೆಳೆಯೋದು ಯಾವ್ದ್ರಲ್ಲಿ ಈಗ?
ಅದ್ರ ಮೇಲೇನೆ ಅದ್ರ ಮೇಲೇನೆ ಗಮನ ಸೆಳೆದಿರೋದು.
ಮಾನ್ಯ ಅಧ್ಯಕ್ಷರೇ,
ವಿಷಯ ಕರೆಕ್ಟ್ ಓದಿ, ವಿಷಯ ಕರೆಕ್ಟ್ ಓದಿ.
ಅಲ್ಲ ಲಾ ಮಿನಿಸ್ಟರ್ ಅವರೇ, ಈ ಕಾಯ್ದೆನೆ ಬಂದಿಲ್ಲ, ಕಾಯ್ದೆನ ಮೆನ್ಷನ್
ಏನು ಆ ನೋಟಿಸ್ ಸಬ್ಜೆಕ್ಟ್ ಮೆನ್ಷನ್ ಮಾಡಲಿಲ್ಲ.
ಅವ್ರಿಗೆ ನಿರ್ಬಂಧ ಹೇರಿದ ನೋಟಿಸ್ ಕೊಟ್ಟರು
ಮಾಡ್ಕೊಟ್ಟವ್ರೆ ಅಂದ್ರೆ ಅವನ್ನ ಸಸ್ಪೆಂಡ್ ಮಾಡಿ, ಯಾಕೆ ಮಾಡಲ್ಲ?
ಕರೆಕ್ಟ್, ನೀವು ಕಾಲಿಂಗ್ ಅಟೆನ್ಷನ್ ಅದಕ್ಕೆ
ಸರ್. ಸರ್
ಈಗ ತಪ್ಪಾನೆ
ತಗೊಂಡ್ಬಂದದ್ದು.
ನಾನು ಮಾನ್ಯ ನಾನು ಮಾನ್ಯ
ಕೊಟ್ಟಿರೋದು, ತಪ್ಪಾನೆ ಕೊಟ್ಟಿರೋದು ಅವರು. ಕಾಪಿ ತಗೊಳ್ಳಿ ಇಲ್ಲಿ ಕಾಪಿ.
ಮಾನ್ಯ ಅಧ್ಯಕ್ಷರೇ,
ಕಾಯ್ದೆ ಬಂದಿಲ್ಲ, ಒಂದೇ ನಿಮಿಷ ತಗೊಳ್ಳಿ. ಕಾಯ್ದೆ ಬಂದಿಲ್ಲ, ಇನ್ನೂ ಜಾರಿಗೆ ಆಗಿಲ್ಲ. ಅವನು ಒಬ್ಬ ಅಧಿಕಾರಿ ಆ ಕಾಯ್ದೆ ಮೆನ್ಷನ್ ಮಾಡ್ತಾನೆ, ಈ ಕಾಯ್ದೆ ಪ್ರಕಾರ ನಿಮ್ಮ ಮೇಲೆ ಕಾನೂನು ಕ್ರಮ ಮಾಡ್ತೀರಿ, ನಿಮ್ಮ ಮೇಲೆ ಆಕ್ಷನ್ ಮಾಡ್ತೀರಿ ಅಂತ. ಕಾಯ್ದೆನೇ ಇಲ್ದಿದ್ದು ಅವನು ಮಾಡ್ತಾನೆ ಅಂದ್ರೆ ಅವನ್ ತಲೆ ಕೆಟ್ಟಿದ್ಯಾ ಅವನ್ಗೆ?
ಅವನ ಅವನ ಮೇಲೆಲ್ಲ ಕಾನೂನು ತಗೊಳ್ಬೇಕು.
ತಲೆ ಕೆಟ್ಟಿರ್ಬೇಕು ಅವನಿಗೆ. ಇಲ್ಲ ಅಂದ್ರೆ ಮಾಡಕ್ ಸಾಧ್ಯನಾ?
ಓಕೆ
ಅವನ
ಇಲ್ಲ ಅಂದ್ರೆ ಈಗ ಅಧಿಕಾರಿಗಳು ಇದೇ ತರನೇ ಎಲ್ಲ ಕಡೆ ಹಿಂಗೆ ನೋಟಿಸ್ ಕೊಟ್ರೆ ಹಂಗಾರೆ ಸರ್ಕಾರ ಕಾನೂನುಗಳು,
ಸಸ್ಪೆಂಡ್ ಮಾಡಿ ಅವನನ್ನ.
ಅಲ್ಲಲ್ಲ ಸರ್, ಒಂದೇ
ರಾಜ್ಯಪಾಲರ ಗವರ್ನರ್ ಸೈನ್ ಮಾಡದಿರೋ ಕಾನೂನುಗಳು ಆಗೋದಾದ್ರೆ ಹಂಗೆ ಮಾಡಿ, ಇನ್ಮೇಲೆ ಹಂಗೆ ನಡ್ಸ್ಕೊಂಡು ಹೋಗೋಣ ನಾವು.
ಅಲ್ಲ, ನಾನು ಮಾನ್ಯ ಅಶೋಕ್ ಒಂದು ನಿಮಿಷ.
ಆಯ್ತು, ಸರ್ಕಾರ ಮತ್ತೆ ಮತ್ತೆ
ಮಾನ್ಯ ಅಧ್ಯಕ್ಷರೇ, ನಾನು ಏ ಒಂದ್ ನಿಮಿಷ
ಅಧ್ಯಕ್ಷರೇ,
ಒಂದ್ ಮಿನಿಟ್.
ಮಾನ್ಯ
ಸೆಕ್ಷನ್ ಮೆನ್ಷನ್ ಮಾಡಿದಾನೆ ಈ ಕಾಯ್ದೆ ಪ್ರಕಾರ ಅಂತ, ಅದು ಕಾಯ್ದೆನೇ ಇಲ್ಲ ಇನ್ನ.
ಅದು ಒಮ್ಮೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ಲ.
ಅಷ್ಟ್ ಜ್ಞಾನ ಬೇಡವ ಅವನ್ಗೆ? ಅವನ್ ಅಷ್ಟ್ ಜ್ಞಾನ ಬೇಡವ ಅವನೊಬ್ಬ ಅಧಿಕಾರಿಗೆ?
ಒಂದ್ ನಿಮಿಷ ನನಗೆ ಒಂದೇ ನಿಮಿಷ.
ಒಂದೇ ನಿಮಿಷ, ಆಮೇಲೆ ಕನ್ಕ್ಲೂಡ್
ಜ್ಞಾನ ಬೇಡವ ಅವನ್ಗೆ? ಮಾನ ಮರ್ಯಾದೆ ಇದೆಯಾ ಅವನ್ಗೆ?
ಈಗ ನೀವೆಲ್ಲ ಮಾತ್ರ ಆಗ್ತಾ ಇದೆ ಗಮನ ಸೆಳೆಯುವ ಸೂಚನೆಯಲ್ಲಿ.
ಸರ್. ಈಗ ಹಂಗಿಲ್ಲ, ಆಗಿಲ್ಲ ಸರ್. ಈಗ
ಕಾಂಪಿಟೇಷನ್ ನಿಮ್ಗೆ ಕಾಂಪಿಟೇಷನ್ ಯಾರು ಮಾತಾಡ್ತಾರೆ? ಅವ್ರಿಗೆ ಸುನೀಲ್ ಮಾತಾಡ್ತದೆ.
ಪ್ರಶ್ನೆ ಮಾಡಿದ್ ನಾನು, ನೀವು ಅವಕಾಶ ಅಲ್ಲ, ಯಾಕೆ ಬರಲಿಲ್ಲ?
ಝೀರೋ ಪ್ರಶ್ನೆ ಅಲ್ಲ ಇದೆ, ಝೀರೋದಲ್ಲಿ ಬರ್ತದ? ಏನ್ ಸುಮ್ಮನೆ ಏನ್ ಮಾತಾಡ್ದು ಇದೆಲ್ಲ?
ಇವತ್ತಲ್ಲ ಅವತ್ ಮಾಡಿದ್ ನಾನು, ಝೀರೋದಲ್ಲಿ ಇದೇ ರೈಸ್ ಮಾಡಿದ ವಿಚಾರ.
ಕರೆಕ್ಟ್. ಈಗ ಗಮನ ಸೆಳೆಯುವ ಸೂಚನೆ ಕೊಟ್ಟಿದ್ದೇನೆ, ನೀವು ಅದರಲ್ಲಿ ಮಾತಾಡಿ.
ಅವತ್ ನೀವು ಅವಕಾಶ ಮಾಡ್ಕೊಡ್ಲಿಲ್ಲ, ಅವತ್ತು ಅವಕಾಶ ಮಾಡ್ಕೊಡ್ಲಿಲ್ಲ.
ಈಗ ನೀವು ಸರ್ಕಾರ ಉತ್ತರ ಕೊಟ್ಟಿದೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಇವತ್ತು ಸರ್ಕಾರದಲ್ಲಿ ಇವತ್ತರ ಕ್ರಮ ವಹಿಸುವಂತದ್ದಾಗ್ಲಿ, ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡೋಂಥದ್ದಾಗ್ಲಿ, ಅವ್ರ ಮೇಲೆ ಕ್ರಮ ವಹಿಸುವಂಥದ್ದಾಗ್ಬೇಕು ಅನ್ನುವಂಥದ್ದು.
ಮಾನ್ಯ ಅಧ್ಯಕ್ಷರೇ, ಆ ಪೊಲೀಸ್ ಅಧಿಕಾರಿ ಮಾಡಿದ್ ಸರಿನಾ ನೀವ್ ಹೇಳಿ? ಆ ಪೊಲೀಸ್ ಅಧಿಕಾರಿ ಮಾಡಿದ್ ಸರಿನಾ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಆ ಪೊಲೀಸ್ ಅಧಿಕಾರಿ ಮಾಡಿದ್ ಸರಿನಾ?
ದಿನೇಶ್
ಇಲ್ಲದೆ ಹೋದಂತ ಕಾಯ್ದೆಯನ್ನ ಇದೆ ಅಂತ ಹೇಳಿ ಹೇಳಿ ಬಿಂಬಿಸುವಂತ I P S ಒಬ್ಬ ಅಧಿಕಾರಿ. ಇಲ್ಲಿ ಕೇಳಿ ಸ್ವಾಮಿ, ಇದು ಸಾಮಾನ್ಯ ಸಂಗತಿ ಅಲ್ಲ ಇದು. ಈಗ ಕಾಯ್ದೆ ಬರ್ಬೇಕಾದ್ರೆ ಪೊಲೀಸ್ ಅಧಿಕಾರಿ ಹಿಂಗ್ ಮಾಡ್ತಾನೆ ಅಂದ್ರೆ ಆ ಕಾಯ್ದೆ ಬಂದ್ರ ಮೇಲೆ ನಮ್ಮ ಹಣೆ ಬರ ಏನು, ಈ ರಾಜ್ಯದ ಹಣೆ ಬರ ಏನು? ಯಾತಕ್ಕೆ ನಿರ್ಬಂಧ ಮಾಡ್ಬೇಕಲ್ಲಿ? ವಾಕ್ ಸ್ವಾತಂತ್ರ್ಯ ಇಲ್ವಾ? ಮಾತಾಡೋ ಸ್ವಾತಂತ್ರ್ಯ ಇಲ್ವಾ? ಅಲ್ಲಿ ವಿಡಿಯೋ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಅವನು ಮಾತಾಡಿದ್ರೆ ಕ್ರಮ ತಗೊಳ್ಲಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಅವನು ಅಲ್ಲಿ ಹೋಗ್ಲಿಕ್ಕೆ ನಿರ್ಬಂಧ ಮಾಡಿದ್ರ ಪ್ರಕಾರ ಆಕ್ಷನ್ ತಗೊಳ್ತೀನಿ, ಥ್ರೆಟ್ನಿಂಗ್ ಮಾಡ್ತಾನೆ ಅಂತ ಹೇಳಿದ್ರೆ ಅದ್ರ ಅರ್ಥ ಏನು? ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ?
ಅಲ್ಲ, ಹೋಗ್ಲಿಕ್ಕೆ ತೊಂದರೆ ಕೊಟ್ಟಿಲ್ಲ.
ನಿಮ್ಗೆ ಭಯ ಇದೆ,
ಅಲ್ಲಲ್ಲ
ಆಯ್ತು, ಅವ್ರಿಗೆ ಅದಕ್ಕಾಗಿಯೇ ಇವತ್ತು ಗಮನ ಸೆಳೆಯುವ
ಹಿಂದೂ ಸಂಘಟನೆ ಬಗ್ಗೆ ಭಯ ಇದೆ ಅಂತ ಹೇಳಿದ್ರೆ ಈ
ಸರ್,
ಸೂಚನೆಯಲ್ಲಿ ಅವ್ರಿಗೆ
ರೀತಿ
ಮಾನ್ಯ ಅಧ್ಯಕ್ಷ
ಅವಕಾಶ
ನಿರ್ಬಂಧ
ಸರ್,
ಕೊಟ್ಟದ್ದು.
ಅದನ್ನು ಅವರು ಕೇಳಿದ್ದಾರೆ, ಅವರು ವಿವರಣೆ
ನೀವು ಹೇಳಿ, ಹಿಂದೂ ಸಂಘಟನೆ
ಹೋಗ್ಲಿಕ್ಕೆ ಮುಂಚೆನೆ ಭಯದ ವಾತಾವರಣ
ಕೊಟ್ಟಿದ್ದಾರೆ.
ಮಾಡ್ಲೇಬಾರ್ದು ಅಂತ ಹೇಳಿ ಹೇಳಿ.
ಸೃಷ್ಟಿ ಮಾಡ್ತಾ ಇರೋದು.
ಸರ್ಕಾರ ಏನು ಉತ್ತರ ಕೊಡ್ತಾರೆ ಕೇಳುವ.
ಇದು ಯಾವ ತರದ್ದು? ಇದು ಇದೊಂದು ಅವಮಾನಕರವಾದಂತ ಸಂಗತಿ.
ಈಗ ನೀವು ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡೋದು ಹೇಗೆ?
ಆ ಆ ಪೊಲೀಸ್ ಅಧಿಕಾರಿಯ ಮೇಲೆ ಕ್ರಮ ತಗೊಳ್ಬೇಕು.
ಉತ್ತರ ಕೊಡ್ಲಿ, ಅದನ್ನೇ ಹೇಳ್ತೀವಿ ಎಲ್ಲರೂ, ಅದನ್ನೇ ಹೇಳುದಲ್ಲ.
ಇಷ್ಟೊಂದು ಅಜ್ಞಾನದಿಂದ ಆತ ವರ್ತನೆ ಮಾಡ್ತಾನೆ ಅಂದ್ರೆ ನಿಮ್ ಸರ್ಕಾರಕ್ಕೆ ಗೌರವ ಬರುತ್ತಾ ಆ ಅಧಿಕಾರಿಯಿಂದ?
ಕರೆಕ್ಟ್. ಈಗ ಕರೆ ನೀವು ಐದು ಜನ ಅದನ್ನೇ ಮಾತ್ರ ಆಗ್ತದೆ ಈಗ ಹೇಳಿದಾರಲ್ಲ.
ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದು ನಿಮಿಷ ಸರ್.
ಓಕೆ,
ನಾನು ಮಾನ್ಯ ಕಾನೂನು ಸಚಿವರಿಗೆ ವಿನಂತಿ ಮಾಡೋದು ಏನಂತ ಕೇಳಿದ್ರೆ, ಯಾವ ಭಾಷಣ ದ್ವೇಷ ಅನ್ನುವಂಥದ್ದು ಕ್ಲಿಯರ್ ಆಗ್ಬೇಕು. ಭಾಷಣ ಮಾಡಿದ ನಂತರ ಹಿಂಗಾಗಿದೆ ನಂತರ ಎಫ್ ಐ ಆರ್ ಸುಮಾರುಗಳು ಮಾಡಿದ್ದಾರೆ ಬಿಡಿ, ಎಫ್ ಐ ಆರ್ಗಳು ತುಂಬಾ ಆಗಿದೆ. ನೀವು ಮೊಘಲರು ಬಂದು ದಾಳಿ ಮಾಡಿದ್ರಿಂದ ಶಾರೀರಿಕವಾಗಿ ದಿವಾಳಿ ಆಗಿ, ಬೌದ್ಧಿಕವಾಗಿ ದಿವಾಳಿ ಆಗಿದೆ ಅನ್ನುವಂಥದ್ದು ಪ್ರಚೋದನೆ ಹೇಗಾಗುತ್ತೆ? ಒಂದು. ಎರಡನೇದು, ನೀವು ಚಿಕ್ಕಮಗಳೂರಿನ ಜಿಲ್ಲಾ ಪೊಲೀಸ್ ಇನ್ಸ್ಪೆಕ್ಟರ್ ಕಾಯ್ದೆ ಬರೋಕ್ಕಿಂತ ಮುಂಚೆನೆ ರೈಟಿಂಗ್ ಅಲ್ಲಿ ಇದನ್ನು ಕೊಟ್ಬಿಟ್ರೆ ಏನ್ ಪರಿಸ್ಥಿತಿ?
ಅದನ್ನೇ ಹೇಳಿದ್ರಲ್ಲ, ಎಷ್ಟು ಸಲ ಹೇಳಿದ್ದೀರಿ.
ಹಾಗಾಗಿ ನನ್ ಎರಡೇ ಡಿಮ್ಯಾಂಡ್, ನೀವು ಯಾವುದೇ ಹಿಂದೂ ಸಮಾಜೋತ್ಸವಗಳಲ್ಲಿ ಗಲಾಟೆ ಆಗಿಲ್ಲ, ಗಲಾಟೆ ಮಾಡೋ ಉದ್ದೇಶದಿಂದ ಸಮಾಜೋತ್ಸವ ನಡೆಯಲ್ಲ, ಕ್ಲಿಯರ್ ಗೊತ್ತಿರಲಿ ನಿಮಗೆ. ಸಮಾಜೋತ್ಸವಗಳು ಎಲ್ಲೂ ಗಲಾಟೆ ನಡೆದಿಲ್ಲ, ಯಾವ ಹಿಂದೂಗಳು ಸೇರಿದಾಗಲೂ ಕೂಡ ಗಲಾಟೆ ಆಗಿಲ್ಲ. ಗಲಾಟೆ ಆಗಿದ್ದು ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿನಲ್ಲಿ ಯಾವ ಕಾರಣಕ್ಕೆ ಅಂತ ಗೊತ್ತಿದೆ, ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ನೀವು ವಿನಾಕಾರಣ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಬೇಡಿ ಒಂದು. ಎರಡನೇದು, ಈ ನೋಟಿಸ್ ಕಾಯ್ದೆ ಬರೋದಕ್ಕಿಂತ ಮುಂಚೆ ಸದನಕ್ಕಿಂತ ಕಾನೂನಿಗಿಂತ ಮೇಲೆ ಯಾರೋ ಇನ್ಸ್ಪೆಕ್ಟರ್ ಅಲ್ಲ, ಅವನ ಮೇಲೆ ಆಕ್ಷನ್ ತಗೊಂಡು ಅವನ ಮೇಲೆ ಸಸ್ಪೆಂಡ್ ಮಾಡಿ.
ಓಕೆ, ಆ ಸರ್ಕಾರ
ಈಗ
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪೊಲೀಸ್ ನಿರೀಕ್ಷಕರು ತರೀಕೆರೆ ಪೊಲೀಸ್ ಸ್ಟೇಷನ್ ಚಿಕ್ಕಮಗಳೂರು ಜಿಲ್ಲೆ ಅವರು ಕೊಟ್ಟಿರ್ತಕ್ಕಂಥ ನೋಟಿಸನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರು ಕಳಿಸಿಕೊಟ್ರು, ನೋಡಿದೆ ನಾನು. ಇವರು ಕೊಟ್ಟಿರ್ತಕ್ಕಂಥ ನೋಟಿಸ್ನಲ್ಲಿ ದ್ವೇಷ ಭಾಷಣ ಮಸೂದೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಈಗ ಚರ್ಚೆಯಲ್ಲಿ ಬಂದ ಹಾಗೆ ಈ ದ್ವೇಷ ಭಾಷಣ ಮಸೂದೆ ನಿರ್ಬಂಧ ಮಸೂದೆ ಇನ್ನೂ ಕಾನೂನಾಗಿಲ್ಲ. ಆದರೆ ಈ ಪೊಲೀಸ್ ಅಧಿಕಾರಿ ಇದನ್ನು ಹಾಗೆ ಇಲ್ಲಿ ಪ್ರಸ್ತಾಪ ಮಾಡಿದ ಏನು ಅನ್ನೋದ್ರ ಬಗ್ಗೆ ನಾವು ಇವನಿಂದ ವಿವರಣೆ ಪಡಿತೀವಿ ಹಾಗೂ ಸೂಕ್ತವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳೋದಕ್ಕೆ ಮಾನ್ಯ ಗೃಹ ಸಚಿವರ ಜೊತೆ ಚರ್ಚೆ ಮಾಡಿ ಆ ರೀತಿ ಕ್ರಮ ಜರುಗಿಸ್ತೀವಿ.
ಕೂತ್ಕೊಂಡ್ರೆ ಇನ್ನೊಂದು ನೋಟಿಸ್ ಕೊಡ್ತಾನೋ, ಹಂಗಾಗಲ್ಲ ಹಂಗಾಗಲ್ಲ ಹಂಗಲ್ಲ.
ಆಯ್ತಪ್ಪ
ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್. ಕಾನೂನು ಬರೋಕ್ಕಿಂತ ಮುಂಚೆನೆ ಒಬ್ಬ ಅಧಿಕಾರಿ ಈ ರೀತಿ ರೈಟಿಂಗ್ ಅಲ್ಲಿ ನೋಟಿಸ್, ಬಾಯಲ್ಲಿ ಬಿಡಿ ಆಮೇಲೆ ಏನೋ ಸಮರ್ಥನೆ ಮಾಡ್ಕೋಬಹುದು, ರೈಟಿಂಗ್ ಅಲ್ಲಿ ನೋಟಿಸ್ ಕೊಡ್ತಾರೆ ಒಬ್ಬ ಲೋಕಲ್ ಇನ್ಸ್ಪೆಕ್ಟರ್ ಅಂತಂದ್ರೆ ರಾಜ್ಯದಲ್ಲಿ ಯಾವ ಕಾನೂನು ನಡೀತಾ ಇದೆ ಅಂತ ಬೇಕಲ್ಲ.
ಹೇಮರಾಜ್, ಅದನ್ನು ನೋಡಿ ಹೇಳ್ತಾರೆ ಅಂತ ಹೇಳ್ತಾರಲ್ಲ.
ಮತ್ತೆ ನೀವು ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಯಾವ ಹಿಂದೂ ಸಮಾಜೋತ್ಸವದ ಭಾಷಣಕ್ಕೆ ಹೋಗ್ಬೇಕಾದ್ರೂ ಇಂಥವರಿಂದ ತೊಂದರೆ ಆಗುತ್ತೆ ಅಂತೇಳಿ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ. ನೀವು ಕಂಪ್ಲೇಂಟ್ ಕೊಟ್ರೆ ಮಾತ್ರ ಕೇಸ್ ತಗೋತೀರಿ ಅಂತಂದ್ರೆ ಏನರ್ಥ? ಸೋಮೋಟ ಕೇಸ್ಗಳನ್ನ ಯಾಕೆ ದಾಖಲು ಮಾಡ್ತಾ ಇದ್ದೀರಿ? ಎಲ್ಲ ಹಿಂದೂ ಕಾರ್ಯಕರ್ತರ ಮೇಲೆ ಸೋಮೋಟ ಕೇಸಸ್, ಎಲ್ಲ ಸಂಘಟನೆ ಕಾರ್ಯಕರ್ತರ ಮೇಲೆ ಸೋಮೋಟ ಕೇಸಸ್, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ರಾಜ್ಯದಲ್ಲಿ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ನೀವೇ ಎಲ್ಲರ ಮೇಲೂ ಕಂಪ್ಲೇಂಟ್ ಗಳನ್ನು ದಾಖಲು ಮಾಡ್ತಾ ಇರೋದು. ಯಾಕೆ ಹಿಂಗಾಗಿದೆ ಅಂತ ಕೇಳಿದ್ರೆ, ಪೊಲೀಸ್ ಇಲಾಖೆ ಪೊಲೀಸ್ ಅಧಿಕಾರಿಗೆ ಈ ಉದ್ದಟತನ ಯಾಕೆ ಬಂತು ಅಂತ ಕೇಳಿದ್ರೆ ನಿಮ್ ಸರ್ಕಾರದ ಧೋರಣೆಯ ಕಾರಣಕ್ಕೆ ಉದ್ದಟತನ ಬಂದಿದೆ.
ಓಕೆ,
ಹಂಗ ವಿವರಣೆ ಕೇಳೋದಲ್ಲ, ನೀವು ಸ್ಪಾಟ್ ಅಲ್ಲಿ ಒಂದೊಂದು ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿ.
ಅವ ಕೂತ್ಕೊಳ್ಳಿ ಸುನೀಲ್.
ಅಧ್ಯಕ್ಷರೇ,
ಸುಮೋಟ ಮಾಡಿ ಅಂದ್ರೆ ಶ್ರೀನಿವಾಸ್ ಆಯ್ತು.
ಮಾನ್ಯ ಸುನಿಲ್ ಕುಮಾರ್ ಅವರು ದೀರ್ಘ
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ಅದೇ ಈಗ ತಾವೇ ಒಪ್ಕೊಂಡ್ರಿ ಅವ್ನ್ ತಪ್ಪು ಮಾಡಿದ್ದಾನೆ ಅಂತ ಒಪ್ಕೊಂಡ್ರ?
ಹೌದು.
ತಾವೇ ಒಪ್ಕೊಂಡಿದ್ದೀರಾ, ನೀವು ಗೃಹ ಸಚಿವರು ಪರವಾಗಿದ್ದೀರಾ. ತಾವು ಒಪ್ಕೊಂಡ್ ಒಪ್ಕೊಂಡ್ಮೇಲೆ ಅವ್ನ್ ತಪ್ಪು ಮಾಡಿದ್ರೆ ಅವ್ನ್ ಶಿಕ್ಷೆ ಕೊಡ್ಬೇ ಕೊಡ್ಬೇಕು. ಅವನ ಹತ್ರ ಸುಮೋಟೋ ಯಾಕೆ? ಈಗ ದಾಖಲೆ ಕೊಟ್ಟಿದ್ದೀನಿ ನಾನು, ಯಾರೋ ವಿರೋಧ ಪಕ್ಷದ ನಾಯಕನಾಗಿ ನಾನು ದಾಖಲೆನೇ ನಿಮ್ಗೆ ಕೊಟ್ಟಿದ್ದೀನಿ.
ಸುಮೋಟೋ ಅಲ್ಲ, ಸುಮೋಟೋ ಅಲ್ಲ. ನಾವು- ನಾವು-
ಮುಂದೆ ದಾಖಲೆ ಕಣ್ಣೆದುರು ದಾಖಲೆ ಇದೆ, ಇನ್ನೇನ್ ಕೇಳ್ಬೇಕು ಅವನ್ನ? ಕೋಳಿನ ಕೇಳಿ ಮಸಾಲೆ ಅರಿಯೋ ಪರಿಸ್ಥಿತಿ ಬಂದ್ಬಿಡ್ತಾ ಸರ್ಕಾರಕ್ಕೆ.
ಆಯ್ತು, ಏನ್ ಆಕ್ಷನ್ ತಗೋತೀವಿ ಅನ್ನೋದನ್ನ ನಾಳೆ ಗೃಹ ಸಚಿವರ ಕಡೆಯಿಂದ ಉತ್ತರ ಹೇಳಿಸ್ತೀನಿ.
ಓಕೆ.
ನೇಮಿರಾಜ್ ನಾಯ್ಕ್.
ಆಮೇಲೆ ಇನ್ನೊಂದು ಬಹಳ ಉದ್ದಕ್ಕೆ ತಗೊಂಡು ಹೋದ್ರೆ ಅದನ್ನ ಈ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ ತಪ್ಪು. ನೀವು ನೀವು ನೀವೇನು ಹೇಳ್ತೀರಲ್ಲ ಅದಕ್ಕೆ ಉತ್ತರ ನಮ್ದು ಇಷ್ಟೇ. ನಾವು ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಬೇಕು ಅಂತ.
ನೇಮಿರಾಜ್ ನಾಯ್ಕ್.
ಸರ್ವ ಜನಾಂಗದ ಶಾಂತಿಯ ತೋಟನ ಏನಾದ್ರೂ ಮಾಡಿದ್ರೆ ಅದು ಹಿಂದೂ ಸಂಘಟನೆ ಕಾರ್ಯಕರ್ತರು ಗೊತ್ತಿರ್ಲಿ.
ನೇಮಿರಾಜ್ ನಾಯ್ಕ್.
ಯಾವ ಸಮಸ್ಯೆ ಆಗಿದೆ?
ನೇಮಿರಾಜ್ ನಾಯ್ಕ್.
ಮಾನ್ಯ ಅಧ್ಯಕ್ಷರೇ, ನನ್ನ ವಿಧಾನಸಭಾ ಕ್ಷೇತ್ರ
ಆ ನೇಮಿರಾಜ್ ನಾಯ್ಕ್.
ಮಾನ್ಯ ಅಧ್ಯಕ್ಷರೇ,
ಉಸ್ತುವಾರಿ ಸಚಿವರೇ, ನೀವು ಸುಮ್ನೆ ಇದನ್ನ ಚರ್ಚೆ ಮಾಡಬೇಡಿ. ನಾನು ಸುಮ್ನೆ ನೀವು ಇದಕ್ಕೆ ಚರ್ಚೆ ಮಾಡಿ ಏನಾಗುತ್ತೆ ಗೊತ್ತಾ? ಆಯ್ತು, ನೀವು ಏನೂ ಮಾಡದೇ ಇರುವಂತ ಹಿಂದೂ ಸಂಘಟನೆ ಕಾರ್ಯಕರ್ತರ ಮೇಲೆ ಕೇಸ್ ದಾಖಲು ಮಾಡಿದ್ರಲ್ಲ, ಬುರುಡೆ ಗ್ಯಾಂಗ್ ಏನ್ ಮಾಡಿದ್ರಿ? ಬುರುಡೆ ಗ್ಯಾಂಗ್ ಯಾಕೆ ಬಿಟ್ರಿ ನೀವು?
ಎಲ್ಲಾ ಕಡೆ
ಏನ್ ಮಾಡಿದ್ರಿ? ಒಬ್ಬನಾರು ಅರೆಸ್ಟ್ ಮಾಡಿದ್ರ?
ಸಮಾಜೋತ್ಸವಗಳೆಲ್ಲ ನಡೀತಾ ಇದೆ.
ಯಾಕೆ ಅದಕ್ಕೊಂದ್ ಕಾನೂನು, ಇದಕ್ಕೊಂದ್ ಕಾನೂನು?
ಆಗ್ತಾ ಇದೆ.
ನೇಮಿರಾಜ್ ನಾಯ್ಕ್.
ಸೃಷ್ಟಿ ಮಾಡ್ತೀರಾ?
ನಿಮ್ದೇ ನಿಮ್ದೇ ಜಿಲ್ಲಾ ಉಸ್ತುವಾರಿ, ನೀವೇ ಉಸ್ತುವಾರಿ.
ಎಲ್ಲ ಗಲಾಟೆ, ಎಲ್ಲದೂ ಕೂಡ ಒಂದ್ ಕಡೆ ಗಲಾಟೆ ಆಗಿದೆಯಾ? ಎಲ್ಲೂ ಆಗಿಲ್ಲ. ಯಾವುದೇ ಇಂಥ ಕಾರ್ಯಕ್ರಮಗಳಲ್ಲಿ ಸರ್ಕಾರ ಎಲ್ಲೂ ಕೂಡ ಈ ತರ ಒಂದು ಸ- ಒಂದು ಕಾರ್ಯಕ್ರಮಗಳಿಗೆ ಸಮಸ್ಯೆ- ಸಮಸ್ಯೆ ಉದ್ಭವ ಆಗ್ತಾ ಇಲ್ಲ.
ಅದಕ್ಕೆ ನೀವು ಕಾರಣ ಅಲ್ಲ, ಅದಕ್ಕೆ ನಾವು ಕಾರಣ. ಅದಕ್ಕೆ ನೀವು ಕಾರಣ ಅಲ್ಲ, ನಾವು ಕಾರಣ ಅಂತ.
ಎಲ್ಲೂ ಕೂಡ ಉದ್ಭವ ಆಗ್ತಾ ಇಲ್ಲ. ನಮ್ಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ಗೊತ್ತಾಯ್ತಾ?
ನೇಮಿರಾಜ್ ನಾಯ್ಕ್.
ಮಾನ್ಯ ಅಧ್ಯಕ್ಷರೇ,
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.